ಕ್ಯಾಬಿನೆಟ್ ಅಲ್ಲಿ. ಏಯ್ ನೀವೇ ಇರ್ಬೇಕನ್ನೇ ಅಂದ್ರೆ ಸಿದ್ದರಾಮಯ್ಯನವರು ಮುಖ್ಯ, ನೀವೇ ಇರ್ಬೇಕನ್ನೇ ಅಂದ್ರೆ ಬಾಯಿ ಮುಚ್ಚಿಬಿಟ್ಟು ಅವ್ರು ಹೇಳಿದಕ್ಕೆ ಸೈನ್ ಹಾಕಿ ಈ ತಿರಿ ಕಾನೂನು ತತ್ತಿರಲ್ಲ ಸ್ವಾಮಿ.
ಅಲ್ಲಿಗ ಬಿ- ಈಗ ಬಿಲ್ ಏನ್ ಚೇಂಜ್ ಮಾಡ್ಬೇಕು ಏನ್ ಸಲಹೆ ಕೊಡಿ,
ಏನ್ ಮಾಡಿ ಕಣ್ಣಲ್ಲಿ ಕಾಣೋದ್ ನಾವು.
ಜಿ ಟಿ ಏ
ಮುಗಿಸ್ಬೇಕಲ್ಲ.
ಏನ್ ಸ್ವಾಮಿ?
ಜಿ ಏ ಜಿ ಟಿ ಜಿ ಟಿ ಜಿ
ಆ
ಈಗ ಅಲ್ಲ,
ಟಿ
ಹೇಳಿ ಹೇಳಿ.
ಅವ್ರು ಹೇಳಿ ಬಿಡ್ಲಿ, ಅವ್ರ ಪಾಯಿಂಟ್ಸ್ ಹೇಳಿ ಬಿಡ್ಲಿ.
ಪಾಯಿಂಟ್ ಹೇಳಿ.
ಹೌದು, ಈಗ
ಪಾಪ ಅವ್ರಿಗೆ ಮುಖ್ಯಮಂತ್ರಿಗಳು ಸಹಕಾರ ಕ್ಷೇತ್ರ ಕಂಡ್ರೆ ಆಗಲ್ಲ ಅವ್ರಿಗೆ.
ಇವೆಲ್ಲ ಕತೆಗಳು ಯಾಕಪ್ಪ? ಏನಿದೆ ವಿಚಾರ ಪ್ರಸ್ತಾಪ ಮಾಡು ಅಷ್ಟೇ.
ಜಿ ಟಿ ದೇವೇಗೌಡ್ರೆ, ಈಗ ಬಿಲ್ನಾಗೆ ಏನ್ ಚೇಂಜಸ್ ಮಾಡ್ಬೇಕು ಅಂತ ಹೇಳ್ಬಿಡಿ.
ಆ ಅವ್ರಿಗೆ ಆಗಲ್ಲ. ಹೇಳ್ಕೊಂಡು ಹೋಗ್ತೀನಿ ಈಗ.
ಆಯ್ತು, ಯಾಕೆ ಚೇಂಜ್ ಅದೇ ಮತ್ತೆ ಹಾಗೆ ಬೇರೆಯವರೆಲ್ಲರೂ ಕೂಡ ಮಾತಾಡ್ಬೇಕಲ್ಲ ಅದಕ್ಕೆ.
ಹೇಳ್ ಬುದ್ಧಿ ಅಧ್ಯಕ್ಷರೇ, ಅಧ್ಯಕ್ಷರೇ ಹೇಳ್ಬಿಡ್ತೀನಿ. ಯಾಕೆಂದ್ರೆ ಅವ್ರು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್ ಹೋಲಿಕೆ ಮಾಡಿದ್ರಲ್ಲ, ಏನ್ ವ್ಯತ್ಯಾಸ ಇದನ್ನ ಹೇಳ್ತೀನಿ ಅಧ್ಯಕ್ಷ. ಸ್ವಲ್ಪ ಟೈಮ್ ಕೊಡಿ ಅಧ್ಯಕ್ಷರೇ, ಸ್ವಲ್ಪ ದೊಡ್ಡ ವಿಚಾರ ಇದು, ಸ್ವಲ್ಪ ಟೈಮ್ ಕೊಡಿ. ಸನ್ಮಾನ್ಯ ಅಧ್ಯಕ್ಷರೇ, ಪ್ರಪಂಚದಲ್ಲಿ ನೂರ ಎಂಬತ್ತು ವರ್ಷ ಆಗಿದೆ ಚಳವಳಿ ಪ್ರಾರಂಭ ಆಗಿ, ನಮ್ಮ ದೇಶದಲ್ಲಿ ನೂರ ಇಪ್ಪತ್ತು ವರ್ಷ ಆಗಿದೆ ಅಧ್ಯಕ್ಷರೇ. ಇವತ್ತು ಜಗತ್ತಿಗೆ ದಾರಿ ದೀಪ ಇದು. ಸನ್ಮಾನ್ಯ ಅಧ್ಯಕ್ಷರೇ, ಜಗತ್ತಿನ ಸಹಕಾರ ಚಳವಳಿ ವ್ಯವಸ್ಥಿತ ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಅಂತಾರಾಷ್ಟ್ರೀಯ ಸಹಕಾರ ಮೈತ್ರಿ International Cooperative Alliance I C A ಎಂಬ ಸಂಸ್ಥೆಯನ್ನು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯು ನೀಡಿರುವ ಸಹಕಾರದ ವಿವರಣೆಯಲ್ಲಿ ಸಹಕಾರ ಸಂಘವು ಸ್ವಾಯತ್ತ ಸಂಸ್ಥೆ ಎಂಬುದಾಗಿ ಹೇಳಿರುತ್ತದೆ. I C A ಸಂಸ್ಥೆಯು ಅಂಗೀಕರಿಸುವ ಏಳು ಸಹಕಾರ ತತ್ವಗಳ ಪೈಕಿ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ಹತೋಟಿ ಮತ್ತು ಸ್ವಾಯತ್ತತೆ ಮತ್ತು ಸ್ವಾತಂತ್ರ್ಯ ಕಾರ್ಯಾಚರಣೆ ಈ ಎರಡು ತತ್ವಗಳು ಸೇರಿದ್ದಾವೆ ಅಧ್ಯಕ್ಷರೇ. ಈ ತತ್ವಗಳು ಸಹಕಾರದ ಗುಣಲಕ್ಷಣಗಳಾಗಿದ್ದು ಸಂಘಗಳು ಅನುಸರಿಸಬೇಕಾದ ಮಾರ್ಗಸೂಚಿಗಳು ನೀತಿ ಸಂ ನೀತಿ ಸಂಹಿತೆಗಳಾಗಿರುತ್ತವೆ. ಅಂತಾರಾಷ್ಟ್ರೀಯ ಸಹಕಾರ ಮೈತ್ರಿ I C A ಕೊಟ್ಟಿರುವ ಸಹಕಾರ ಸಂಘದ ವ್ಯಾಖ್ಯೆಯೂ ಕೂಡ ಈ ರೀತಿ ಇದೆ. ಸಹಕಾರ ಸಂಘ ಸಂಸ್ಥೆ ಎಂದರೆ ಒಂದು ಜಂಟಿ ಸ್ವಾಮ್ಯದ ಒಂದು ಪ್ರಜಾಪ್ರಭುತ್ವ ನಿಯಂತ್ರಿತ ಉದ್ಯಮದ ಮೂಲಕ ಅವರ ಸ್ವಾಮ್ಯ ಸಾಮಾನ್ಯ ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಅಗತ್ಯಗಳನ್ನು, ಆಕಾಂಕ್ಷೆಗಳನ್ನು ಪೂರೈಸಲು ಸ್ವಯಂ ಪ್ರೇರಣೆಯಿಂದ ಒಗ್ಗೂಡುವ ವ್ಯಕ್ತಿಗಳ ಸ್ವಾಯತ್ತ ಸಂಸ್ಥೆಯಾಗಿದೆ.
ಈಗ ಸರಿ, ಈಗ ನೀವು cooperative sector ಏನಂತ
A cooperative is
ಗೌಡ್ರೆ ಗೌಡ್ರೆ
ಹೇಳ್ತಾ ಇದ್ರಿ, ಈಗ bill
autonomic
ಅಧ್ಯಕ್ಷರೇ, ಒಂದ್ ನಿಮಿಷ,
ಬಗ್ಗೆ ಚರ್ಚೆ
ಏ ಜಿ T
association of
ಮಾಡಿ,
ಜಿ ಟಿ
ಒಂದ್ ನಿಮಿಷ
persons
ದೇಶಕ್ಕೆ ಗೊತ್ತಿರೋ
ಬಿಲ್ಲಲ್ಲಿ ಏನು
ಗೌಡ್ರೆ,
united
ಬದಲಾವಣೆ
ಏ ಏ
voluntary to meet their
ತರ್ಬೇಕು ಹೇಳಿ.
Deve Gowda.
common economic.
ಒಂದ್ ನಿಮಿಷ, ಒಂದ್ ನಿಮಿಷ.
ಇದು ಮಾನವೀಯ ಸಂದೇಶದ ಜನವಾಹಿನಿ.